ಕಳ್ಳ ಯಾರು? ಮಳ್ಳ ಯಾರು? ಸಿದ್ದರಾಮಯ್ಯ ಸೊಳ್ಳೆ, ಡಿ.ಕೆ. ಶಿವಕುಮಾರ್ ತಿಗಣೆ. ಕತ್ಲಾದ್ಮೇಲೆ ಆದ್ಮೇಲೆ ರೇಟ್ ಜಾಸ್ತಿ ಸಿದ್ದರಾಮಯ್ಯಂದು. ಅವ್ರನ್ನು ಅದೇ ಗಿರಾಕಿ ಅಲ್ಲ. ಸಿದ್ದರಾಮಯ್ಯ ಟೋಪಿ ಹಾಕಿಲ್ಲ, ಆದ್ರೆ ಕೆಲಸ ಎಲ್ಲ ಟೋಪಿಗೆ. ಜನಗಳ ಮುಂದೆ ಇಬ್ಬರು ಕಳ್ಳರನ್ನ ನಿಲ್ಸಕ್ಕೋಸ್ಕರ ಜನಾಕ್ರೋಶ ಯಾತ್ರೆ. ಯಾರು ಕಳ್ಳರು? ಒಬ್ಬ ಕಳ್ಳ ಯಾರು? ಮಳ್ಳ ಯಾರು? ಕಳ್ಳ ಯಾರು? ಅದ್ಯಾರು ಸದ್ಯ ಇಲ್ಲ. ಕಳ್ಳ ಯಾರು? ಮಳ್ಳ ಯಾರು? ಅವರ ದೊಡ್ಡ ಮಾಸ್ಟರ್ ಕಳ್ಳ ರಾಹುಲ್ ಗಾಂಧಿ, ಮಳ್ಳ. ಈ ಮೂರು ಜನ ನಮ್ ಕರ್ನಾಟಕಕ್ಕೆ ಇವರಿಬ್ಬರೇ. ಒಬ್ರು ಸಿದ್ದರಾಮಯ್ಯ ಟ್ಯಾಕ್ಸ್ ಅನ್ನ ಹೆಂಗೆ ಹಿಂಬಾಗಿಲಿನ ಮುಖಾಂತರ ಹಾಕ್ಬೋದು ಅಂತ. ನೀವೆಲ್ಲ ಮನೆಯಲ್ಲಿ ಬಡ್ಜೆಟ್ ಮಾಡ್ತೀರಾ, ನಾವು ಮಾಡ್ತೀವಿ ಮನೆಯಲ್ಲಿ, ನಮ್ಮ ಮನೆಗೆ ಎಷ್ಟು ಬೇಕು ಅಂತ. ಕರ್ನಾಟಕದಲ್ಲೂ ಕೂಡ ಒಂದು ಬಡ್ಜೆಟ್ ಮಾಡ್ತೀರಿ. ಈ ವರ್ಷ ಎಷ್ಟು ನಮಗೆ ಟ್ಯಾಕ್ಸ್ ಹಾಕ್ಬೇಕು, ನಾವು ಎಷ್ಟು ಖರ್ಚು ಮಾಡಬೇಕು. ಸಿದ್ದರಾಮಯ್ಯ ಬಡ್ಜೆಟ್ ಅಲ್ಲಿ ಒಂದೇ ಒಂದು ಟ್ಯಾಕ್ಸ್ ಹಾಕಿಲ್ಲ. ಮಾರನೇ ದಿನ ಪತ್ರಿಕೆಗಳಲ್ಲಿ ಭರಪೂರ ಆಶ್ವಾಸನೆಗಳು, ಭರಪೂರ ಹಣ, ಮೈಸೂರಿಗೂ ಹಣ, ಬೆಂಗಳೂರಿಗೂ ಹಣ, ಬೆಳಗಾವಿಗೂ ಹಣ, ಗುಲ್ಬರ್ಗಕ್ಕೂ ಹಣ. ಆದ್ರೆ ಆಮೇಲೆ ನೋಡಪ್ಪ, ಮಾರಿ ಹಬ್ಬ ಬಂದಿದ್ದು ಈಗ. ಮಾರಿ ಹಬ್ಬ ಈಗ. ಬೆಳಗ್ಗೆ ಹೇಳ್ತಾ ಇದ್ರು ಜೋಶಿ ಅವರು, ಬೆಳಗ್ಗೆ ಎದ್ದು ಹಾಲು ಕುಡಿದ್ರೆ ಟ್ಯಾಕ್ಸ್ 3 ರೂಪಾಯಿ, ಒಟ್ಟು 5 ರೂಪಾಯಿ. ಸಾಯಂಕಾಲ ಬೇಜಾರಾದ್ರೆ 50 ರೂಪಾಯಿ. ಕತ್ಲಾದ್ಮೇಲೆ ಆದ್ಮೇಲೆ ರೇಟ್ ಜಾಸ್ತಿ ಸಿದ್ದರಾಮಯ್ಯಂದು. ಅವ್ರನ್ನು ಅದೇ ಗಿರಾಕಿ ಅಲ್ಲ, ಅದೇ ಗಿರಾಕಿ ತಾನೇ ಅವರುನು. ಇವತ್ತು ನಾವು ಈ ಕಳ್ಳ ಮಳ್ಳರನ್ನ ಬೀದಿಗೆಳೆಯುವಂತ ಕೆಲಸವನ್ನ ಬಿಜೆಪಿ ನಾವು ಮಾಡ್ತಾ ಇದ್ದೀರಿ. ಈ ಜನಾಂದೋಲನವನ್ನ ನಾವು ಮಾಡ್ತಾ ಇರೋದು ಯಾಕೆ? ಈ ಕಳ್ಳ ಮಳ್ಳ ಇಬ್ರು ಸೇರ್ಕೊಂಡು ಟ್ಯಾಕ್ಸ್ಗಳನ್ನ ಹಾಕಿ, ತೆರಿಗೆಗಳನ್ನ ಹಾಕಿ ಜನರ ಬದುಕಿನ ಜೊತೆ ಚೆಲ್ಲಾಟ ಆಡ್ತಾ ಇದಾರೆ. ರಕ್ತ ಇರ್ತಾವ್ರೆ ತಿಗಣೆ ತರ, ತಿಗಣೆ. ಒಬ್ಬರು ಸೊಳ್ಳೆ, ಯಾರು? ಸಿದ್ದರಾಮಯ್ಯ ಸೊಳ್ಳೆ, ಡಿ.ಕೆ. ಶಿವಕುಮಾರ್ ತಿಗಣೆ. ಇಬ್ರು ಎಳಿತಾವ್ರೆ ರಕ್ತನ, ಬಡವರ ರಕ್ತವನ್ನ ಹೀರ್ತಾ ಇದ್ದಾರೆ. ಸಿದ್ದರಾಮಯ್ಯ ಒಬ್ಬ ಟೋಪಿ ಒಂದು ಹಾಕಿಲ್ಲ, ಸಿದ್ದರಾಮಯ್ಯ ಟೋಪಿ ಹಾಕಿಲ್ಲ, ಆದ್ರೆ ಕೆಲಸ ಎಲ್ಲ ಟೋಪಿಗೆ. ಅರ್ಥ ಆಯ್ತಾ? ಹಾ, ಸಿಟಿ ರವಿ ಭಾಷೆಯಲ್ಲಿ ಹೇಳಲ್ಲ ನಾನು.
ಅರ್ಥ ಆಗಿತ್ತಲ್ಲ ಮೈಸೂರವ್ರಿಗೆ? ಟೋಪಿ ಒಂದು ಹಾಕಿಲ್ಲ. ಶಾದಿ ಭಾಗ್ಯ ಬೇಕಾ? ಶಾದಿ ಭಾಗ್ಯ ಮುಸಲ್ಮಾನ ಹೆಣ್ಮಕ್ಳಿಗೆ ಮದುವೆ ಮಾಡ್ಬೇಕಾ? ಸಿದ್ದರಾಮಯ್ಯ 50,000 ಟಪ ಪಟ ಪಟ್. ರಾಹುಲ್ ಗಾಂಧಿ ಹೇಳ್ದಲ್ಲ, ಪಟ ಪಟ್ 50,000. ಇನ್ನ ಜಾಸ್ತಿ ಬೇಕಾ? ಬೇಕಾ? ಬೇಡ. 50,000. ಮುಲ್ಲಾಗಳೆಲ್ಲ ಔಟು, ದಾಡಿ ಬಿಟ್ಟುಕೊಂಡು ಮುಲ್ಲಾಗಲೆಲ್ಲ ಔಟು. ನಮ್ಮ ಮಸೀದಿಗಳಿಗೆಲ್ಲ ಡೆವಲಪ್ ಮಾಡಬೇಕು ಅಂತ ಹೇಳಿದಾಗ ಎಷ್ಟ್ ಬೇಕು? 1,000 ಕೋಟಿ. ಬೇಡ, 10,000 ಕೋಟಿ ಕೊಡ್ತೀನಿ ಅಂದ್ರು. ಪತ್ರಿಕೆಯಲ್ಲಿ ಬಂದಿದ್ಯಾ? 10,000 ಕೋಟಿ. ಈಗ ಅದು ಬಿಟ್ಬಿಟ್ಟು ಕಾಂಟ್ರಾಕ್ಟರ್ಗಳಿಗೆ, ನಮ್ ಕಾಂಟ್ರಾಕ್ಟರ್ಗಳು ಇದ್ದಾರೆ, ಹಿಂದೂ ಕಾಂಟ್ರಾಕ್ಟರ್ ಒಬ್ರು ಪತ್ತೆನೇ ಇಲ್ಲ, ಒಬ್ರು ಪತ್ತೆನೇ ಇಲ್ಲ. ಅದನ್ನು ಕಟ್ ಮಾಡಾಕಿದ್ದಾರೆ ಈಗ ಕಾಂಟ್ರಾಕ್ಟ್ ಅಲ್ಲಿ. ಹಿಂದೂ ಕಾಂಟ್ರಾಕ್ಟರ್ಗಳಿಗೆ ಇವಾಗ ಇನ್ನ 4% ಕಟ್, ಹಲಾಲ್ ಕಟ್. ಹಲಾಲ್ ಕಟ್ ಗೊತ್ತಾ? ಹಲಾಲ್ ಕಟ್ 4% ಇಲ್ಲ. ನೀವು ತಿರುಪತಿ ನಾಮ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಇದೆ, ಅದು ಬದುಕಿದ್ರು ಸತ್ತಂಗೆ. ಕಾಂಟ್ರಾಕ್ಟ್ ಅಸೋಸಿಯೇಷನ್ ಯಾಕಿದೆಯೋ ಗೊತ್ತಿಲ್ಲ ಅವರು. ಈಗ ಇನ್ನೊಂದು, ಕೇರಳದಲ್ಲಿರೋ ಮುಸ್ಲಿಂ ಬಾಂಧವರಿಗೆ ಅಲ್ಲಿ ರಾಹುಲ್ ಗಾಂಧಿ ಇದ್ದ, ಈಗ ಪ್ರಿಯಾಂಕಾ ಒಡೆಯರ, ಒಡೆಯರನ ಒಡನ, ಒಡೆಯರಲ್ಲ, ಒಡೆ, ಪ್ರಿಯಾಂಕಾ ಒಡೆ ಅಲ್ಲ, ವಾದ್ರ. ನಾನು ಒಡೆ ಅಂತ ತಿಳ್ಕೊಂಡ್ಬಿಟ್ಟೆ. ಅವ್ರಿಗೆ ಈಗ ನಮ್ ಕಾಡಲ್ಲಿ ಹೋಗಕ್ಕೆ ಯಾವುದು ಬಂಡೀಪುರ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಪ್ರಾಣಿಗಳ ಮರಣ ಆಗೋತತೆ, ಪರಿಸರ ನಾಶ ಆಗೋತತೆ. ಓಟ್ಗೋಸ್ಕರ ಕಾಂಗ್ರೆಸ್ ಅವರು ಟೋಪಿಗೆ ಏನೇನ್ ಬೇಕೋ ಅಷ್ಟು ಕೆಲಸ ಮಾಡ್ತಾರೆ. ಇವತ್ತು ನಮ್ ಕಣ್ಣು ಮುಂದೆನೆ ಇದೆ. ಮನೆ ಒಪ್ಬೋರ್ದು ಕೇಂದ್ರ ಸರ್ಕಾರ ಪಾಸ್ ಮಾಡ್ತು, ನೋಡಿದ್ರಲ್ಲ, ರಾತ್ರಿ 2 ಗಂಟೆವರೆಗೂ, ರಾತ್ರಿ 2 ಗಂಟೆ 3 ಗಂಟೆವರೆಗೂ. ಒಂದ್ಸರಿ ಮೋದಿಗೆ ಜೈ ಅನ್ರಿ ಎಲ್ಲ, ಮೋದಿಗೆ ಜೈ ಅನ್ರಿ ಎಲ್ಲ. ಅದು ಬಂದಿಲ್ಲ ಅಂದಿದ್ರೆ, ನಾ ಬಂದಿಲ್ಲ ತಿಳ್ಕೊಳ್ಳಿ. ಈಗ ನಾವು ಓಕೆ ಮೋದಿ
ನರೇಂದ್ರ ಮೋದಿ ಅವ್ರಿಗೆ.
ಜೈ. ಅಕಸ್ಮಾತ್ ಆ ಬಿಲ್ ಬಂದಿಲ್ಲ ಅಂದ್ರೆ ಇವತ್ತಲ್ಲ ನಾಳೆ ಈ ಚಾಮುಂಡಿ ಬೆಟ್ಟಕ್ಕೆ ನಾವೆಲ್ಲ ಹೋಗಿ ಪೂಜೆ ಮಾಡಿಸಿದಾರಲ್ಲ, ಅದು ನಮ್ಮದೇ.